ವೀಕ್ಷಕರೇ ನಮಸ್ತೆ, ಯಕ್ಷ ಇನ್ಫೋ ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ದೆ, Police Constable ಎಕ್ಸಾಮಿನ ಪಠ್ಯಕ್ರಮಗಳು ಯಾವ ರೀತಿ ಇರ್ತದೆ, ಹೇಗೆ ಎಕ್ಸಾಮನ್ನು ಬರಿಬೇಕು ಅಂತ ಹೇಳಿ ನಾನೊಂದು ವಿಡಿಯೋವನ್ನು ಮಾಡಿದ್ದೆ. ಪಠ್ಯಕ್ರಮಗಳ ಬಗ್ಗೆ ಆಯಿತು. ಆದರೆ ಇವತ್ತಿನ ವಿಡಿಯೋದಲ್ಲಿ ಆ ಪಠ್ಯಕ್ರಮಗಳಿಗೆ ಸಮಾನವಾಗಿ ನಾವು ಯಾವೆಲ್ಲ ಪುಸ್ತಕಗಳನ್ನು ರೆಫರ್ ಮಾಡ್ಬೋದು, ಓದಬಹುದು ಅಂತ ಹೇಳಿ. Police Constable ಎಕ್ಸಾಮಲ್ಲಿ ಲಿಖಿತ ಪರೀಕ್ಷೆಯು ಮುಖ್ಯ ಭಾಗ ಆಗ್ತದೆ. ದೈಹಿಕ ಪರೀಕ್ಷೆ, ಸಹಿಷ್ಣುತಾ ಪರೀಕ್ಷೆ ಅನ್ನುವಂಥದ್ದು ಹೇಗಿದೆಯೋ ಅದರ ರೀತಿಯೇ ಲಿಖಿತ ಪರೀಕ್ಷೆಗಳು ಮುಖ್ಯ ಅನಿಸ್ತದೆ. ಕೆಲವರು ಫಿಸಿಕಲ್ ಪಾಸ್ ಆಗ್ತಾರೆ, ಮೆಡಿಕಲಿ ಪಾಸ್ ಆಗ್ತಾರೆ, ಬಟ್ written test ಲ್ಲಿ, ಲಿಖಿತ ಪರೀಕ್ಷೆಯಲ್ಲಿ ಹೆಚ್ಚಿನ ಬಾರಿ ಫೈಲ್ ಆಗುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಒಂದಷ್ಟು ಪುಸ್ತಕಗಳನ್ನು ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸಾಧ್ಯ ಆದರೆ ಈ ನಾನು ಹೇಳಿರುವಂಥ ಪುಸ್ತಕಗಳು ಮಾತ್ರ ಸೀಮಿತ ಅಂತ ಹೇಳಿ ಅಲ್ಲ, ಬೇರೆ ಪುಸ್ತಕಗಳು ಕೂಡ ಇದೆ. ಬಟ್ ಒಂದು ಹಂತಕ್ಕೆ ಈ ಪುಸ್ತಕಗಳನ್ನು ನೀವು ರೆಫರ್ ಮಾಡಿದರೆ ನಿಮಗೊಂದು ಐಡಿಯಾ ಅನ್ನುವಂಥದ್ದು ಬರ್ತದೆ. ನೀವು ಪರೀಕ್ಷೆಯನ್ನು ಪಾಸಾಗುವುದಕ್ಕಿದು ಸಹಾಯಕ ಆಗಬಹುದು ಅಂತ ಹೇಳಿ ಇವತ್ತಿನ ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. ನಿಮಗೆ ಮೊದಲಿಗೆ ನೋಡುವುದಾದರೆ ಪೊಲೀಸ್ ಎಕ್ಸಾಮಲ್ಲಿ ಪ್ರಚಲಿತ ಘಟನೆಗಳ ಬಗ್ಗೆ ಕೇಳ್ತಾರೆ, ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಕೇಳ್ತಾರೆ. ಈಗ ಎಕ್ಸಾಮ್ ಆಗುವುದಕ್ಕಿಂತ ಹಿಂದೆ ಒಂದು 3-4 ತಿಂಗಳ ಹಿಂದೆ ನಡೆದಂತಹ ಘಟನೆಗಳೆಲ್ಲ ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವೊಂದು ಸಪರೇಟಾಗಿ ಒಂದು ನೋಟ್ಸ್ ಮಾಡಿಕೊಂಡು ದಿನಂಪ್ರತಿ ಪತ್ರಿಕೆಗಳನ್ನು ನೀವು ಯಾವಾಗ ಪೊಲೀಸ್ ಎಕ್ಸಾಮ್ಗೆ ಅಪ್ಲೈ ಮಾಡ್ತೀರಿ ಆಗ ಒಂದು ಉದಯವಾಣಿಯು, ವಿಜಯ ಕರ್ನಾಟಕ ಪತ್ರಿಕೆಗಳನ್ನು ಪರ್ಚೇಸ್ ಮಾಡಿ ಅದರಲ್ಲಿರುವಂತಹ ಮುಖ್ಯ ಪಾಯಿಂಟ್ಗಳನ್ನು ನೋಟ್ ಮಾಡಿಕೊಂಡು ಹೋಗುವಂಥದ್ದು ಒಂದು ವಿಚಾರ. ಒಂದು ನೋಟ್ಸ್ ಮಾಡಿಕೊಳ್ಬೇಕು. ಪತ್ರಿಕೆಯನ್ನು 4 ರೂಪಾಯಿ 5 ರೂಪಾಯಿ ಕೊಟ್ಟರೆ ಒಂದು ಪೇಪರ್ ಸಿಗ್ತದೆ. ಅದರಲ್ಲಿ ಬರೋ ಮುಖ್ಯ ವಿಚಾರಗಳಿದೆ, ಯಾವುದು ಕರೆಂಟ್ ಚೇಂಜಸ್ ಆಗಿದೆ, ಏನು ಎಲ್ಲ ವಿಚಾರಗಳಿರ್ತದೆ, ಅದನ್ನೊಂದು ನೋಟ್ಸ್ ಮಾಡಿಕೊಳ್ಳುವಂಥದ್ದು ಮುಖ್ಯ. ಇದಾದ ನಂತರ ನಿಮಗೆ ಒಂದು ಪುಸ್ತಕವನ್ನು ಹೇಳ್ತೇನೆ, ಅದು ಪ್ರತಿ ತಿಂಗಳು ಕೂಡ ಬರುವಂಥದ್ದು. ಸ್ಪರ್ಧಾ ವಿಜೇತ ಅಂತ ಹೇಳಿ ಒಂದು ಮಾಸಪತ್ರಿಕೆ ಇದೆ, ತಿಂಗಳು ತಿಂಗಳು ಬರುವಂತಹ ಒಂದು ಪುಸ್ತಕ ಇದು. ಸ್ಪರ್ಧಾ ವಿಜೇತ ಅಂತ ಹೇಳಿ ಇದನ್ನು ಕರೀತಾರೆ. ನಿಮಗೆ ಗೊತ್ತಿರ್ಬೋದು, ಇದು ಸ್ಪರ್ಧಾ ವಿಜೇತ ಅಂತ ಹೇಳಿ ಪ್ರತಿ ತಿಂಗಳು ಕೂಡ ಇದು ಬರ್ತದೆ. ನಿಮಗೆ ಈ ಪುಸ್ತಕವನ್ನು ನೀವು ಯಾವುದಾದ್ರೂ ತಮ್ಮ ಪುಸ್ತಕಗಳ ಶಾಪುಗಳಿದ್ದರೆ ಅಥವಾ ಆನ್ಲೈನ್ ಮುಖಾಂತರ ತರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬಹುದು. ತಿಂಗಳು ತಿಂಗಳುಗಳ ಕಾಲ ಇದರಲ್ಲಿ ಬರ್ತದೆ, ಒಂದಷ್ಟು ನೋಟ್ಸ್ಗಳಿರ್ತದೆ. ಡಾಕ್ಟರ್ KM Suresh ಅವರು ಬರೆದಿರುವಂತಹ ಇದು ಸ್ಪರ್ಧಾ ವಿಜೇತ ಅಂತ ಹೇಳಿ ತಿಂಗಳು ತಿಂಗಳು ಇದರ ಈ ಪತ್ರಿಕೆಗಳು, ಮಾಸಪತ್ರಿಕೆ ಅನ್ನುವಂಥದ್ದು ಬಿಡುಗಡೆ ಆಗ್ತದೆ. ಡಾಕ್ಟರ್ ಎಂ ಸುರೇಶ್ ಅವರು ಬರೆದಿರುವಂಥದ್ದು ಇದು. ಸೊ ಇದನ್ನು ನೀವು ಸ್ಪರ್ಧಾ ವಿಜೇತ, ಇದನ್ನು ನೀವು ಖರೀದಿಸುವಂತಹ ಪ್ರಯತ್ನವನ್ನು ಮಾಡಿ. ಇದರಲ್ಲಿ ಕೂಡ ಅತ್ಯಂತ ಮುಖ್ಯವಾದಂಥದ್ದು. ಮತ್ತು ಸ್ಪರ್ಧಾ ಸ್ಫೂರ್ತಿ ಅಂತ ಹೇಳಿ ಏನೋ ಇದೆ. ಸೊ ಸ್ಪರ್ಧಾ ವಿಜೇತ ಡಾಕ್ಟರ್ ಎಂ ಸುರೇಶ್ ಮತ್ತು ಸ್ಪರ್ಧಾ ಸ್ಫೂರ್ತಿ ಕೂಡ ಇದೆ, ಅದನ್ನು ಕೂಡ ಖರೀದಿಸುವಂಥ ಪ್ರಯತ್ನ ಮಾಡಬಹುದು. ಸದ್ಯಕ್ಕೆ ಈ ಸ್ಪರ್ಧಾ ವಿಜೇತವನ್ನು ಖರೀದಿಸುವಂಥ ಪ್ರಯತ್ನ ಮಾಡಿದರೆ ನಿಮಗೆ ಕರೆಂಟ್ ಅಫೇರ್ಸ್, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ನೋಟ್ಸ್ಗಳು ಕೂಡ ಬಂದರೂ ಅಥವಾ ಯಾವ ಪ್ರಶ್ನೆಗಳು ಬಂದರೂ ಕೂಡ ಅದನ್ನು ನೋಟ್ಸ್ ಮಾಡಿಕೊಂಡು ನಿಮಗೆ ಆನ್ಸರ್ ಮಾಡುವುದಕ್ಕೆ ನಿಮಗೆ ಸಾಧ್ಯ ಆಗ್ತದೆ ಅಂತ ಹೇಳಿ ಇದು ಮುಖ್ಯ ವಿಚಾರ ಆಗ್ತದೆ. ಇನ್ನು ಸೆಕೆಂಡ್ ಬರೋದಾದರೆ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಕ್ವಶನ್ ಪೇಪರ್ಗಳಿದೆ. ಯಾವುದು ಪತ್ರಿಕೆಗಳಿವೆ, ಪ್ರಶ್ನೆ ಪತ್ರಿಕೆಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳು ಅಂತ ಹೇಳಿ ಏನು ಕರಿತೇವೆ, ಈ ಪತ್ರಿಕೆಗಳಿದೆ. ಇದು ಕೂಡ ಡಾಕ್ಟರ್ KM Suresh ಅವರು ಬರೆದಿರುವಂತಹ ಪುಸ್ತಕ. ಇದರಲ್ಲಿ PSI ಮತ್ತು ಕಾನ್ಸ್ಟೇಬಲ್ ಎಲ್ಲದಕ್ಕೂ ಸಂಬಂಧಪಟ್ಟಂತಹ Police Constable ಗೆ ಬೇಕಾದಂತಹ ಪ್ರಶ್ನೆ ಪತ್ರಿಕೆಗಳು, Police Constable ಆಗೋದಕ್ಕೆ ಬೇಕಾದಂತಹ ಪ್ರಶ್ನೆ ಪತ್ರಿಕೆಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳಿದೆ. ಈ ಪುಸ್ತಕವನ್ನು ಖರೀದಿಸುವಂತಹ ಪ್ರಯತ್ನವನ್ನು ಮಾಡಿ. ಇದಕ್ಕೆ ತಕ್ಕದಾಗೆ ಕೇವಲ ಓದಿಕೊಂಡು ಹೋಗುವಂಥದ್ದಲ್ಲ, ಅದಕ್ಕೆ ಪಾಯಿಂಟ್ಸನ್ನು ಮಾಡಿಕೊಂಡು ಹೋಗಿದ್ರೆ ನಿಮಗಿದು ಉಪಯುಕ್ತ ಆಗಬಹುದು. ಇನ್ನು Police Constable ನೇಮಕಾತಿ ಪರೀಕ್ಷಾ ಮಾರ್ಗದರ್ಶಿ ಅಂತ ಹೇಳಿ ಒಂದು ಪ್ರಶ್ನೆ ಪತ್ರಿಕೆ ಇದು ನೇಮಕಾತಿ ಪರೀಕ್ಷಾ ಮಾರ್ಗದರ್ಶಿ. ಇದರಲ್ಲಿ ನಿಮಗೆ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಆ ವಿಡಿಯೋ ಹೋಗಿ ನೋಡಿಕೊಳ್ಳಿ. ಯಾವ ಸಿಲೆಬಸ್ಗಳು ನಾನು ಹೇಳಿದ್ದೇನಲ್ಲ, ಭಾರತದ ಸಂವಿಧಾನ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಇತಿಹಾಸ, ಸಾಮಾನ್ಯ ವಿಜ್ಞಾನ, ಪ್ರಚಲಿತ ಘಟನೆಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಮಾನಸಿಕ ಸಾಮರ್ಥ್ಯ, ಪೊಲೀಸ್ ಇಲಾಖೆ ಇತ್ಯಾದಿ ಎಲ್ಲದರ ಬಗ್ಗೆ ಈ ಪುಸ್ತಕದಲ್ಲಿ ಇದೆ. ಇದನ್ನು ನೀವು ಅಧ್ಯಯನ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನಿಮಗೆ ಪಾಸ್ ಆಗುವುದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಬಟ್ ಇದೇ ಒಂದು ಸಾಕು ಅಂತ ಹೇಳಿದರೆ ಆಗುವುದಿಲ್ಲ, ಬೇರೆದನ್ನು ಕೂಡ ರೆಫರ್ ಮಾಡಿ. ಬಟ್ ಈ ಪುಸ್ತಕವನ್ನು ಖರೀದಿಸಿ ನೀವು ಒಂದು ಬಾರಿ ಇದನ್ನು ಓದುವಂತಹ ಪ್ರಯತ್ನ ಮಾಡಿದರೆ ನಿಮ್ಮ ತಲೆಯಲ್ಲಿ ಒಂದು ಆಲೋಚನೆ ಬೆಳೀತದೆ, ಓಕೆ ನಾವು ಪಾಸ್ ಆಗ್ಬೋದು ಅಂತ ಹೇಳಿ. ಸೊ ಇದನ್ನು ಕೂಡ ಖರೀದಿಸುವಂಥ ಪ್ರಯತ್ನವನ್ನು ಮಾಡಿ. ಇನ್ನೊಂದು ಮತ್ತೆ ಬೇಕು ಅಂತ ಹೇಳಿದರೆ, PSI ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಂತಹ ಬಾಬು ರೆಡ್ಡಿ ಅಂತ ಹೇಳಿ ಸರಿದ್ದಾರೆ. ಬಾಬು ರೆಡ್ಡಿ ಇವರೇ ಬರೆದಿರುವಂತಹ ಒಂದು ಪುಸ್ತಕ ಚಿಗುರು ಅಂತ ಹೇಳಿ, ಚಿಗುರು ಅಂತ ಹೇಳಿ ಒಂದು ಪುಸ್ತಕ ಇದೆ, ಚಿಗುರು. ಇದನ್ನು ಖರೀದಿಸಿ ನೀವು ಓದುವಂತಹ ಪ್ರಯತ್ನ ಮಾಡಿದೆ. ಇದರಲ್ಲಿ ಕೂಡ ಹಿಂದಿನ PSI, PUC ಇತ್ಯಾದಿಗಳಿಗೆ ಸಂಬಂಧಪಟ್ಟಂತಹ ಕ್ವಶನ್ ಪೇಪರ್ಗಳನ್ನು ಇದರಲ್ಲಿ ಕೇಳಿದ್ದಾರೆ. ಮತ್ತು ಪೊಲೀಸ್ ಇಲಾಖೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಸೊ ಇದನ್ನು, ಈ ಪುಸ್ತಕವನ್ನು ನೀವು ಖರೀದಿಸಬಹುದು. ನಾನು ಹೇಳಿದ ಎಲ್ಲ ಪುಸ್ತಕಗಳು ಬೇಕು ಅಂತಲ್ಲ, ನಿಮಗೆ ಯಾವುದು ಸೂಕ್ತ, ಯಾವುದು ಅಗತ್ಯ ಇದೆ ಆ ಪುಸ್ತಕವನ್ನು ಖರೀದಿಸುವಂತಹ ಪ್ರಯತ್ನವನ್ನು ಮಾಡಿ ಅದನ್ನು ಓದಿಕೊಳ್ಳುವಂಥದ್ದು. ಜೊತೆಗೆ ಕೇವಲ ಓದಿಕೊಂಡು ಹೋದರೆ ಸಾಕಾಗುವುದಿಲ್ಲ, ನೋಟ್ಸನ್ನು ತಗೊಂಡು ನೋಟ್ಸನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಿ. ಇನ್ನು ನೂತನ GK ಅಂತ ಹೇಳಿ ಒಂದು ಇದೆ, ಜನರಲ್ ನಾಲೆಜ್ ಪ್ರಶ್ನೆಗಳು, ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ನೂತನ GK ಅಂತ ಹೇಳಿ. ಇದರಲ್ಲಿ ಆಲ್ಮೋಸ್ಟ್ ನಿಮಗೆ ಸಾಮಾನ್ಯ ಜ್ಞಾನ, ಇತಿಹಾಸ, ಭೂಗೋಳ, ಸಾಮಾನ್ಯ ವಿಜ್ಞಾನ, ಅರ್ಥಶಾಸ್ತ್ರ, ಸಂವಿಧಾನ, ಪರಿಸರ ಅಧ್ಯಯನ, ಕಂಪ್ಯೂಟರ್ ಜ್ಞಾನ ಎಲ್ಲವೂ ಇದರಲ್ಲಿ ಉಂಟು. BD Patil ಅಂತ ಹೇಳಿ ಇದನ್ನು ಬರೆದಂಥವರು. ಸೊ ನೂತನ ಚಾಣಕ್ಯ ಪ್ರಕಾಶನ ಅಂತ ಹೇಳಿ, ನೂತನ GK ಅಂತ ಹೇಳಿ ಈ ಪುಸ್ತಕ ಇದೆ ನೋಡಿ. ಬಹಳ ದೊಡ್ಡ ಪುಸ್ತಕ ಇದು. ಆಲ್ಮೋಸ್ಟ್ ನಿಮಗೆ ಬಹಳಷ್ಟು ಮಾಹಿತಿಗಳು ಕೂಡ ಇದರಲ್ಲಿ ಸಿಗ್ತದೆ. ಇದನ್ನು ಕೂಡ ಖರೀದಿಸುವಂತಹ ಪ್ರಯತ್ನ ಮಾಡಿ. ಹಣದ ಸಮಸ್ಯೆ ಇದೆ ಹಾಗೆ ಹೀಗೆ ಅಂತ ಹೇಳಿದರೆ ಎಲ್ಲ ಬೇಕು ಅಂತ ಹೇಳಿ ಅಲ್ಲ, ಅಟ್ಲೀಸ್ಟ್ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಪುಸ್ತಕವನ್ನು ಮಾಡಿ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ತಿಂಗಳು ತಿಂಗಳು ತಗೊಳ್ಳುವಂಥ ಪ್ರಯತ್ನ ಮಾಡಿ, ಮತ್ತು ಒಂದು ಈ ಪುಸ್ತಕವನ್ನು ನೂತನ GKನ ಅಥವಾ ನಿಮ್ಮ ಚಿಗುರು, ನಿಮಗೆ ಯಾವುದು ಸೂಕ್ತ ಇಂತಹ ಪುಸ್ತಕಗಳನ್ನು ತಗೊಳ್ಳಿ. ನೀವು ನಿಮಗೆ ಪಾಸಾಗುವುದಕ್ಕೆ ಏನು ಸಮಸ್ಯೆ ಕೂಡ ಇರುವುದಿಲ್ಲ ಅಂತ ಹೇಳಿ ಅಭಿಪ್ರಾಯ. ಇನ್ನು ಎಲ್ಲ ಸಬ್ಜೆಕ್ಟ್ಗಳಿಗೆ ಸಪರೇಟ್ ಮತ್ತೆ ಬೇಕು ಅಂತ ಹೇಳಿದರೆ, ರಾಜಕೀಯದ ಬಗ್ಗೆ ನೀವು ಓದ್ತೀರಿ ಕೇಳ್ತಾರೆ, ರಾಜಕೀಯದ ಬಗ್ಗೆ ಓದ್ತೀರಿ ಅಂತ ಕೇಳಿದರೆ ಡಾಕ್ಟರ್ KM Suresh ಅವರೇ ಬರೆದಂತಹ ಭಾರತದ ಸಂವಿಧಾನ ಅಂತ ಹೇಳಿ ಒಂದು ಪುಸ್ತಕ ಇದೆ. ಈ ಪುಸ್ತಕವನ್ನು ಕೂಡ ಖರೀದಿಸಬಹುದು, ರಾಜಕೀಯದ ಬಗೆಗೆ ಕೂಡ ಇದೆ. ಇನ್ನು ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ಒಂದಷ್ಟು ಲೆಕ್ಕಗಳಾಗಿರ್ಬೋದು ಇತ್ಯಾದಿಗಳನ್ನು ಮಾಡಿದ್ದಾರೆ. ಇದನ್ನು ಕೂಡ ಖರೀದಿಸುವಂತಹ ಪ್ರಯತ್ನ ಮಾಡಬಹುದು. ಸೊ ಇಷ್ಟೆಲ್ಲ ಪುಸ್ತಕಗಳಿದೆ. ಇಷ್ಟು ಮಾತ್ರ ಅಲ್ಲ, ಪ್ರತಿ ಸಬ್ಜೆಕ್ಟುಗಳಿಗೂ ಕೂಡ ಸಂಬಂಧಪಟ್ಟ ಹಾಗೆ ಒಂದೊಂದು ಪುಸ್ತಕಗಳಿರ್ತದೆ. ಇದನ್ನು ಹೊರತುಪಡಿಸಿ ನೀವು 6, 7, 8, 9, 10ನೇ ತರಗತಿಯವರೆಗಿನ ಕನ್ನಡ, ಗಣಿತ, ವಿಜ್ಞಾನ, ಇತಿಹಾಸ ಪುಸ್ತಕಗಳು ಸಿಕ್ಕಿದ್ರೆ ಓದುವಂತಹ ಪ್ರಯತ್ನವನ್ನು ಮಾಡಿ. ದಿನಂಪ್ರತಿ ನ್ಯೂಸ್ ಪೇಪರ್ಸ್ಗಳನ್ನು ಓದುವಂತಹ ಪ್ರಯತ್ನವನ್ನು ಮಾಡಿ.
ಅದನ್ನು ನೋಟ್ಸ್ ಮಾಡಿ ಇಟ್ಟುಕೊಳ್ಳಿ, ಪಾಯಿಂಟ್ಸ್ ಮಾಡಿ ಇಟ್ಕೊಳ್ಳಿ. ಫಿಸಿಕಲ್ ಮತ್ತು ಮೆಡಿಕಲನ್ನು ಎಲ್ಲ ಪಾಸ್ ಆಗ್ತಾರೆ. written test ಬರವಣಿಗೆಯಲ್ಲಿ ಎಲ್ಲರೂ ಫೇಲ್ ಆಗುವಂಥದ್ದು. ಸೊ ನೀವು ಹಾಗಾಗಿ ಅದನ್ನು ಓದಿಕೊಳ್ಳಿ. ಉಳಿದಿರುವ ಹಾಗೆ ಮೆಂಟಲ್ ಎಬಿಲಿಟಿ ಪುಸ್ತಕಗಳು, ಭಾರತದ ಸಂವಿಧಾನ ಸುರೇಶ್ ಅವರು ಬರೆದಿರುವಂಥದ್ದು, ನೂತನ GK BD Patil ಅಂತ ಹೇಳಿ ಅವರು ಬರೆದಿರುವಂತಹ ಪುಸ್ತಕ, ಇನ್ನು ಚಿಗುರು ಬಾಬುರೆಡ್ಡಿಯವರು ಬರೆದಂತಹ ಒಂದು ಪುಸ್ತಕ, ಇದನ್ನು ಓದುವಂಥ ಪ್ರಯತ್ನ ಮಾಡಿ. ಇನ್ನು Police Constable ನೇಮಕಾತಿ ಮಾರ್ಗದರ್ಶಿ ಇದರಲ್ಲಿ ಎಲ್ಲವೂ ಇದೆ ಆಲ್ಮೋಸ್ಟ್. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಓದಿ. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಓದಿ. ಮತ್ತೊಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಓದಿ. ಇದಿಷ್ಟು ಪುಸ್ತಕಗಳ ಬಗ್ಗೆ ಇರುವಂಥದ್ದು. ಈ ಪುಸ್ತಕಗಳು ಇಷ್ಟನ್ನು ಓದಿದರೆ ಪಾಸ್ ಆಗ್ತೇನೆ ಅಂತ ಕೇಳಿದರೆ ಖಂಡಿತವಾಗಿಯೂ ಅಲ್ಲ. ಇದು ನಿಮಗೆ ರೆಫರೆನ್ಸಿಗೆ ಮಾತ್ರ ಇರುವಂಥದ್ದು. ನೀವು ಯಾವ ಪುಸ್ತಕವನ್ನು ತಗೊಳ್ತೀರಿ ಅದರ ಕುರಿತು ಡೀಪಾಗಿ ಆಳವಾಗಿ ಓದುವಂತಹ ಪ್ರಯತ್ನವನ್ನು ಮಾಡಿ. ಸಪ್ರೇಟಾಗಿ ಒಂದು ನೋಟ್ಸನ್ನು ತಗೊಳ್ಳಿ. ಪ್ರತಿದಿನ 8 ಗಂಟೆಗಳ ಕಾಲ ನಿಮ್ಮ ಟೈಮನ್ನು ಕೇವಲ ಇದಕ್ಕಾಗಿ ಮೀಸಲಿಡಿ. ಖಂಡಿತವಾಗಿಯೂ ನೀವು ಪಾಸ್ ಆಗ್ತೀರಿ. Police exam written test ಅನ್ನುವಂಥದ್ದನ್ನು ಪಾಸ್ ಆಗ್ತೀರಿ. ಈ ಪುಸ್ತಕಗಳು ಮಾತ್ರ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಈ ಪುಸ್ತಕಗಳು ಮಾತ್ರ ಸೀಮಿತ ಅಲ್ಲ. ಇದರ ಆಳ ಮತ್ತೆ ಕೂಡ ನಿಮ್ಮ ಸ್ವಂತಿಕೆಯನ್ನು ಉಪಯೋಗಿಸಿ ಬೇರೆ ಬೇರೆ ಕಡೆಯಿಂದ ನೋಟ್ಸನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಿ. ಯಾರೆಲ್ಲ police exam ಬರೀತೀರಿ ಅವರಿಗೆ ಇದು ಸಹಾಯ ಆಗಿದೆ ಅಂದುಕೊಳ್ತೇನೆ. ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡುವವರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.